So you are today at the AIR Humanitarian Home. 30 ವರ್ಷ ಆಯಿತು ಈ ಕೆಲಸ ಇಲ್ಲಿ, 30 ವರ್ಷ ಆಯಿತು ಮತ್ತು ಬಡವರಿಗೆ ಸರ್ವಿಸ್ 40 ವರ್ಷ ಆಯಿತು. ನಾವು ಈಗ ನೋಡ್ತಾ ಇದ್ದೀನಿ. I was not even 20 years old. I was less than 20 years old. Bengaluru ಆ ಟೈಮ್ನಲ್ಲಿ ಬೆಂಗಳೂರಲ್ಲಿ ನಾವು, today you seeing is cold, right? Bengaluru ಸ್ವಲ್ಪ ಕೋಲ್ಡ್ ಆಗಿದೆ. ಆ ಟೈಮ್ 40 ವರ್ಷ ಮುಂಚೆ, you must be knowing, Bangalore was very different, too much, too much cold, and people, poor people, ಬಡವರಿಗೆ ಊಟ ಇಲ್ಲ. ರಾತ್ರಿ ಕೆಲಸ ಮಾಡೋ ಆದಮೇಲೆ ರೋಡ್ನಲ್ಲಿ, ಅವೆನ್ಯೂ ರೋಡ್, ಚಿಕ್ಕಪೇಟ್ ಅಲ್ಲಿ ರೋಡ್ ತುಂಬ ಜನ ಊಟ ಮಾಡಿಲ್ಲ, ಸುಮ್ಮನೆ ಇತ್ತು. ನಾವು ಕೆಂಪೇಗೌಡ ರಸ್ತೆ, we had kids camp, Kempegowda Road. I used to take dosa, rice, roti, chapati in the night and give poor people 40 years back. After 10 years, I realized ಏನು ಮಾಡಬೇಕು. Suppose I pick one man from the street, I take him to one home. ಅವ್ರು ಹೇಳ್ತಾರೆ, ಇವ್ರಿಗೆ ಅಮ್ಮ ಇದೆಯಾ, ಅಮ್ಮ ಅಪ್ಪ ಇದೆಯಾ? ಹಾಂ ಇದೆ, ನಾವು ತಗೊಳ್ಳಲ್ಲ. ಮದರ್ ಟ್ರೀಸಾ ಹೋಮ್ನಲ್ಲಿ ಅಮ್ಮ ಅಪ್ಪ ಇಲ್ಲ, ತಗೊಳ್ತೀವಿ. ಅಮ್ಮ ಏನು ಮಾಡಬೇಕು? What mother should do? Mother has no job, mother has no food, small baby in the hand. Sorry, we cannot take. If you give the child, you get out, don't come back again. ಎಲ್ಲ ಹೋಮ್ಗೆ ಒಂದೊಂದು ಕಂಡೀಷನ್ ಇತ್ತು. ಅದಕ್ಕೋಸ್ಕರ we opened a home, our own home. ಏನಕ್ಕೆ ಅದು ಈ ಹೋಮ್ನಲ್ಲಿ ಯಾವುದು ಕಂಡೀಷನ್ ಇಲ್ಲ. ಯಾರಿಗೆ ಊಟ ಇಲ್ಲ, ಮನೆ ಇಲ್ಲ, ಫ್ಯಾಮಿಲಿ ಇಲ್ಲ, ಡೆಸ್ಟಿಟ್ಯೂಟ್ ಇದೆ. Hindu, Muslim, Christian, doesn't matter, no question. Any religion, any caste, any creed. 30 ವರ್ಷ ಆಯಿತು. ಆ ಟೈಮ್ ಈ ಹೋಮ್ ಓಪನ್ ಮಾಡಿದ್ರು, ಯಾರೂ ಇರಲಿಲ್ಲ. Two patients, two citizens, two residents. Today we are here more nearly 130, 140, 150. ನಮ್ಮದು ಬನ್ನೇರುಘಟ್ಟ ರೋಡ್ನಲ್ಲಿ we have got more than 500 people. Total we are today touching more than 600 people. We had three homes with 800 people. And ಈಗ ನೋಡಿದ್ರೆ ಈಗ ಒಂದು ಹೊಸ ವಾರ್ಡ್ ಓಪನ್ ಆಗ್ತಾ ಇದೆ. We opening a new children's ward. And Bannerghatta we have built one more floor, this ground floor, first floor, second floor. But ಇದೆಲ್ಲ ಕೆಲಸ ನಾವು ಮಾಡ್ತಾ ಇಲ್ಲ, ದೇವರು ಮಾಡ್ತಾ ಇದೆ. This work till today, maybe in 30 years, over 1 lakh ಮೇಲೆ ಜನ ಬರ್ಬೋದು, ಡೆಸ್ಟಿಟ್ಯೂಟ್, ಆನ್ the street. ಈಗ ಬೆಂಗಳೂರು ಪೊಲೀಸ್ನಲ್ಲಿ ಏನಾದರೂ ಕೇಸ್ ಸಿಕ್ಕಿದ್ರೆ ಸ್ಟ್ರೇಟ್ ಅವೇ ಫೋನ್ ಮಾಡ್ತಾರೆ, ಸರ್ ಪಿಕಪ್ ಮಾಡಿ. ಈ ಗಟರ್ನಲ್ಲಿ ಒಂದು ಜನ ಇದ್ದಾರೆ, ಸ್ಲಮ್ನಲ್ಲಿ ಒಂದು ಜನ ಇದ್ದಾರೆ. Bowring Hospital, Victoria Hospital outside if you go, suppose ಯಾರಿಗೆ ಫ್ಯಾಮಿಲಿ ಇಲ್ಲ, ಏನು ಮಾಡ್ತಾರೆ ಡಾಕ್ಟರ್? ಸುಮ್ಮನೆ ತಗೊಳ್ಬಿಟ್ಟು ಒಂದು ಟೊಮ್ಯಾಟೊ, ಆಲೂ ಆ ಥರ ಈ ಥರ ಬಿಸಾಕ್ತೀರಾ? ಸುಮ್ಮನೆ ಅವ್ರು ಆಚೆ ಬಿಸಾಕ್ತಾರೆ.
ಇವತ್ತು ಹ್ಯೂಮನ್ ಲೈಫ್ಗೆ ವ್ಯಾಲ್ಯೂ ಇದೆಯಲ್ಲ? ಏನು ವ್ಯಾಲ್ಯೂ ಇಲ್ಲ. ವೆರಿ ಸ್ಯಾಡ್. ಬಟ್ ಇದು ದೇವರ ಕೃಪಾ, grace of God. We started this in 1985-86 in city area. Today we are reached 2025, 40 years. And ಈ ಕೆಲಸ ನಡಿಬೇಕು, ಇನ್ನು ಮುಂದೆ ಆಗ್ತಾ ಇರಬೇಕು. Therefore, we will in Bannerghatta, we will build another 500 beds, another 1000 beds. 1,000ದಿಂದ 2,000 bed ಆಗುತ್ತೆ in the next few years, maybe 5 years, I don't, ಏನು ಅರ್ಜೆಂಟ್ ಮಾಡ್ತಾ ಇಲ್ಲ. ಯಾರು ರೋಡ್ನಲ್ಲಿ ಜನ ಇದ್ದಾರೆ, ಅವರು ರೋಡ್ನಲ್ಲಿ ಇರಬಾರ್ದು. ಏನು ಚಿಕ್ಕ ಮಗುಗೆ ಸ್ಕಿನ್ ಇನ್ಫೆಕ್ಷನ್ ಇತ್ತು, ಅವ್ರಿಗೆ ದುಡ್ಡಿಲ್ಲ. ಸ್ವಲ್ಪ ಟ್ರೈ ಮಾಡಿದ್ರು, ಏನಾದರೂ ಒಂದು ಹಲ್ದಿ ಹಾಕು, ಇದು ಹಾಕು, ಯಾರೋ ಮಾಡಿದ್ರು ಹೋಮ್ ಟ್ರೀಟ್ಮೆಂಟ್. 1 ವೀಕ್ 2 ವೀಕ್ಸ್ನಲ್ಲಿ ತುಂಬ ಜಾಸ್ತಿ ಆಗಿಬಿಟ್ಟಿದ್ದು ಅದು ಇನ್ಫೆಕ್ಷನ್. ಏನು ಮಾಡಿದರು, ಉಪ್ಪಾರ್ಪೇಟ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಚಡ ತೊಟ್ಟಿ ಇದೆ, ತೊಟ್ಟಿನಲ್ಲಿ ಬಿಸಾಕಿದ್ರು ಮಕ್ಕಳಿಗೆ. ನಾವು ಮಕ್ಕಳಿಗೆ ತೊಟ್ಟಿಯಿಂದ ಪಿಕಪ್ ಮಾಡಿದ್ರು. We picked up the small baby, and in this home that baby grew for about 4 years. Then we adopted to new mother. Now that girl must be married and must be, I am talking about ತುಂಬ ಜನಗೆ ಆ ಥರ ಸಹಾಯ ಮಾಡಿದ್ರು. ಏನಕ್ಕೆ ಯಾರಿಗೆ ಕೈ ಇಲ್ಲ, ಕಾಲಿಲ್ಲ, ಅವ್ರಿಗೆ ಜಾಬ್ ಕೊಟ್ಟರು. ಏನು ಜಾಬ್? ಬಾತ್ರೂಮ್ ಕ್ಲೀನ್ ಮಾಡಿ ಏನಾದರೂ ಜಾಬ್ ಕೊಟ್ಟರೆ ಅವ್ರಿಗೆ ಸಂಬಳ ಸಿಕ್ತು, ಸ್ವಲ್ಪ ದುಡ್ಡು ಸಿಕ್ತು, ಒಂದು ಮನೆ ಮಾಡಿದರು ಅವರು, ಅವ್ರ ಜೀವನ ಸ್ವಲ್ಪ ಸುಖಿ ಆಗಿಬಿಟ್ರು. Therefore today we have a ambulance that goes round Bangalore, 97395444. ಜನ ಏನು ಮಾಡಬೇಕು? ಬೇರೆ ಏನು ಮಾಡಬೇಡ, ಸುಮ್ಮನೆ ಒಂದು ಫೋನ್ ಮಾಡಿ. ಏನು ಫೋನ್ ಮಾಡಬೇಕು? Somebody is dying on the street. ಏನು ನೀವು ನೋಡಿದರೆ, ನೀವು ನೋಡೋಕ್ಕೆ ಆಗಲಿ, ಅದರ ಫೋಟೋ ನೀವು ನೋಡಿದರೆ, ಒಂದು ಜನ ಬಂದರೆ ಇಲ್ಲಿ ಕಟ್ಟಿದ್ರೆ thousands of worms, thousands, not 1, not 5 or 10, thousands, thousands of worms are pouring out of the person. It's too bad. And ಜನ ಏನಿ, ನೀವು ಹೋಗಿದ್ರೆ ಗಟರ್ನಲ್ಲಿ ಜನ ಇದ್ದಾರೆ, ಮನೆ ಇಲ್ಲ, ಊಟ ಇಲ್ಲ, ಯಾರ ಫ್ಯಾಮಿಲಿ ಇಲ್ಲ, ಏನು ಮಾಡಬೇಕು? ಗಟರ್ನಲ್ಲಿ rats are eating the wound. It's very sad. It's very sad. ಅದಕ್ಕೋಸ್ಕರ ಇವತ್ತು ನೀವು ಬಂದಿದ್ದಾರೆ. You have come, it is good you are here. Cleaner, bus cleaner ಸ್ವಲ್ಪ ರಿಲ್ಯಾಕ್ಸ್ ಮಾಡಿದ್ರು, ಬಸ್ನಲ್ಲಿ ರಿಲ್ಯಾಕ್ಸ್ ಮಾಡ್ತಾ ಇತ್ತು. ಒಂದು ಕಾರ್ ಹಾಕಿ ಬ್ಯಾಂಗ್ ಮಾಡಿದರು. ಅವ್ರು ವೇಕಪ್ ಮಾಡಿದ್ರೆ ಅವ್ರ ಹಾಸ್ಪಿಟ್ಲಲ್ಲಿ ಎರಡು ಕೈ ಇಲ್ಲ, ಎರಡು ಕಾಲಿಲ್ಲ, ಎರಡು ಕೈ ಇಲ್ಲ, ಎರಡು ಕಾಲಿಲ್ಲ, ನೋ ಹ್ಯಾಂಡ್ಸ್, ನೋ ಲೆಗ್ಸ್. ಆ ಥರ ಆಕ್ಸಿಡೆಂಟ್ ಆಗ್ಬಿಡು. ಬಟ್ is alive, ಅವ್ರ ಪ್ರಾಣ ಇದೆ.
ಏನು ಮಾಡಬೇಕು? ಈ ಹೋಮ್ನಲ್ಲಿ ಏನು ಕಂಡೀಷನ್ ಇದೆ, ಏನು ಪ್ರಾಬ್ಲಮ್ ಇದೆ, ನಮ್ಮ ಜನ ಸ್ವಲ್ಪ ಹೇಳ್ತಾರೆ, ಅಯ್ಯೋ, how to pick such a case, such a bad case. ನಾವು ಹೇಳ್ತಾರೆ ಅವ್ರಿಗೆ, ನೀವು ಪಿಕಪ್ ಮಾಡಿ. ಅವ್ರು ನೋಡಿದವರು ದೇವರು ನೋಡ್ತಾರೆ. ನೀವು ಎಷ್ಟು ಯೋಚನೆ ಮಾಡಬೇಡಿ. ಅಲ್ಲ ಸರ್, ತಗೊಂಡು ಬಂದರೆ ಒನ್ ಡೇನಲ್ಲಿ, ಒನ್ ಡೇ ಆಗಲ್ಲ, ಒನ್ ಡೇನಲ್ಲಿ ಹೋಗ್ಬಿಡ್ತಾರೆ. ಪರವಾಗಿಲ್ಲ, ಒನ್ ಡೇ ತೊಗೊಂಡು ಬನ್ನಿ, ನೆಕ್ಸ್ಟ್ ಡೇ ನಾವು ಕ್ರಿಯಾಕರ್ಮ ಮಾಡ್ತೇನೆ. ನಮ್ಮ ಕೆಲಸ ಏನಿದೆ, ಯಾರ್ಯಾರಿಗೆ ಪ್ರಾಣ ಇದೆ ಅವ್ರಿಗೆ ಪಿಕಪ್ ಮಾಡಿ. ಆ ಥರ ಲಕ್ಷ ಮೇಲೆ ಜನ.
Sir, how do you manage
It was all single. ನಮ್ಮ ಜೇಬ್ನಲ್ಲಿ ಎಲ್ಲ ನಾವು ಮಾಡ್ತಾ ಇತ್ತು. ಯಾವಾಗ? 1990ನಲ್ಲಿ. ಆಮೇಲೆ ಕೆಲಸ ಜಾಸ್ತಿ ಆದರೂ ತುಂಬ ಜನ ಬಂದು ಸಹಾಯ ಮಾಡ್ತಾ ಇತ್ತು. ಏನು, somebody is coming and giving medicines. Some nowadays CSR is there. Now this construction, one lady from America, she has come, she wants to construct the children's ward. ಆ ಥರ ತುಂಬ ಜನ ಹೆಲ್ಪ್ ಮಾಡೋಕ್ಕೆ ರೆಡಿ ಇದೆ, ಮಾಡ್ತೇನೆ.
You are getting any funds from state government or?
No, we have never taken money from any government or because ಅದು ತುಂಬ ಕಾಂಪ್ಲಿಕೇಟೆಡ್ ವಿಷಯ ಇಲ್ಲ. Then we have to follow those rules and then we cannot serve the poor people. But with the grace of God, God has given money. So we never fall short. ಎಷ್ಟಿದ್ರೆ ಅಷ್ಟು ಮಾಡ್ತಾ ಇದ್ದೆ. ಇನ್ನೂ ಜಾಸ್ತಿ ಸಿಕ್ಕಿದ್ದೆ ಇನ್ನೂ ಜಾಸ್ತಿ ಮಾಡ್ತೀನಿ.
ಸರ್, ಈಗ ಇಲ್ಲಿ ಪ್ರೆಸ್ ಮೀಟ್ ಮಾಡಿದಿರಲ್ಲ, ಇದ್ರ ಕಾರಣ ಏನು ಸರ್? ಇನ್ನೂ ಜನ ಸೇರ್ಸಕ್ಕೆ ಯಾವ ರೀತಿ?
Actually press meet main reason ಇದಿದೆ, ಬೆಂಗಳೂರಲ್ಲಿ ಜನ ಗೊತ್ತಾ ಈ ಥರ ಆಶ್ರಮ ಇದೆ? ಯಾರು ಗೊತ್ತಿಲ್ಲ. ಜನ ಗೊತ್ತಿರಬೇಕು. 2-3 ಥಿಂಗ್ಸ್. ಫಸ್ಟ್, ಜನ ಗೊತ್ತಿರಬೇಕು. ಸಪೋಸ್ ಯಾರು ರೋಡ್ನಲ್ಲಿ there somebody dying on the street, at least one phone ಮಾಡಿ. ಅಷ್ಟು ಮಾಡ್ಬೋದು ಸರ್, ಅಷ್ಟು ಮಾಡ್ಬೋದಲ್ಲ. ಯಾರ ಮನೆ ಆಚೆ ಯಾರು ಆಕ್ಸಿಡೆಂಟ್ ಆಗ್ಬಿಟ್ಟಿದೆ, ಯಾರ ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, any problem, at least make one call. ಅದು ಒಂದು first reason. Second reason, suppose ಯಾರು ಸಹಾಯ ಮಾಡೋಕ್ಕೆ ಇಷ್ಟ ಇದೆ, ಎಲ್ಲಿ ಹೋಗ್ಬೇಕು ಸಹಾಯ ಮಾಡೋಕ್ಕೆ? ಯಾರು ಜೆನ್ಯೂನ್ ನೀವು ನೋಡಿದ್ರೆ ಹೋಗಿದೆ, ರೌಂಡ್ ಮಾಡಿದೆ, ಬನ್ನಿ ನೋಡಿ. ನೀವು ಸ್ವಲ್ಪ ನಿಮ್ಮ ಕ್ಯಾಮ್ರಾ ಜೊತೆ, ನೀವು ಸ್ವಲ್ಪ ರೀಲ್ಸ್ ಜೊತೆ, ನೀವು ಜನಕ್ಕೆ ಸ್ವಲ್ಪ ಅವೇರ್ನೆಸ್ ಮಾಡಿದರೆ ಅವ್ರು ಸ್ವಲ್ಪ ಒಳ್ಳೆ ಕೆಲಸ ಮಾಡ್ಬೋದು. ನೀವು ಬರ್ತಾರೆ, ಅವ್ರ ಬರ್ತ್ಡೇಗೆ ಬರ್ತಾರೆ, ಏನೋ ಹ್ಯಾಪಿ ಬರ್ತ್ಡೇ, ಅವ್ರ ಖುಷಿಗೆ ಎಲ್ಲರಿಗೆ ಊಟ ಕೊಡ್ತಾರೆ. ಓಕೆ, ಅಟ್ಲೀಸ್ಟ್ ಅಷ್ಟು ಮಾಡಿ. ಅಟ್ಲೀಸ್ಟ್ ನಿಮ್ಮ ಮನೆ ಇದೆ, ನಿಮ್ಮ ಊಟ ಇದೆ, ಎಲ್ಲ ಇದೆ. ಇಲ್ಲಿ ಜನ ಯಾರೂ ಇಲ್ಲ, ಏನೂ ಇಲ್ಲ. ಸೊ ಕ್ರಿಯೇಟ್ ಅವೇರ್ನೆಸ್, ಜನ ನಾವು ಫೋನ್ ಮಾಡಬೇಕು, ಯಾರು ಜನಗೆ ಇಂಟ್ರೆಸ್ಟ್ ಇದೆ ಪಾರ್ಟಿಸಿಪೇಟ್ ಮಾಡಬೇಕು. ಜನಗೆ ತುಂಬ ದುಡ್ಡಿದೆ ಇವತ್ತು, ದುಡ್ಡಿದೆ, ಹೋಗಿದ್ರೆ ಒಂದು ಬ್ರ್ಯಾಂಡೆಡ್ ಶಾಪ್ನಲ್ಲಿ ಸರ್ ಪರ್ಚೇಸ್ ಮಾಡಿದರೆ ಒಂದು ಶೂ ಪರ್ಚೇಸ್ ಮಾಡ್ತಾರೆ, 2 ಲಕ್ಷದ ಶೂ ಪರ್ಚೇಸ್ ಮಾಡ್ತಾರೆ. ಏನದು, ಏನು ಖುಷಿ ಸಿಗುತ್ತೆ? ಇಲ್ಲಿ ಬಡವರಿಗೆ ಹೆಲ್ಪ್ ಮಾಡಿ, ಒಳ್ಳೆ ಕೆಲಸ ಮಾಡಿ. ಸೊ we want ನೋಡಿ, 30 ವರ್ಷ ಆಯಿತು. 30 ವರ್ಷದಿಂದ ನಾವು ಯಾವುದು ಪ್ರೆಸ್ ಕಾನ್ಫರೆನ್ಸ್ ಎಲ್ಲ ಮಾಡಲ್ಲ.
30 ವರ್ಷ ನೋಡಿದ್ಯಾ ನೀವು ಯಾವುದು? Because ನಾವು ನಮ್ಮ ಕೆಲಸ ಮಾಡ್ತಾ ಇದ್ದೀನಿ. ಈಗ ನಮ್ಮ ಟೀಮ್ ಬಂದಿದೆ, ನಾವು ದೇವರ ಕೆಲಸ ಮಾಡ್ತಾ ಇದೆ, ನಮ್ಮ ಟೀಮ್ ಬಂದಿದೆ. ಅದು ಟೀಮ್ ಎಲ್ಲಿರು ಏನು ಸರ್, ಯಾರಿಗೆ ಏನು ಗೊತ್ತಿಲ್ಲ, ನೀವು ನಾವು ಏನು ಕೆಲಸ ಮಾಡ್ತಾ ಇದ್ದೀವಿ, ಸ್ವಲ್ಪ ಪ್ರೆಸ್ ಮೀಟ್ ಮಾಡುವ ಮಾಡಿ, ಒಳ್ಳೆ ಕೆಲಸ ಇದೆ, ಏನು not a bad work, do it, ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡಿ. ಇದು ಕೆಲಸ ಇನ್ನು ಆಗಬೇಕು. ಮತ್ತು ಇನ್ನೂ ಒಂದು ವಿಷಯ, ಯಾರು ದೊಡ್ಡ ದೊಡ್ಡ ಜನ ಇದ್ದಾರೆ, ಇದು ಹೋಮ್ ನೋಡಿದರೆ ಗೊತ್ತಿಲ್ಲ ಯಾರಿಗೆ ಮನಸ್ಸಿನಲ್ಲಿ ಬಂದರೆ ಅವರು ಒಂದು ಹೋಮ್ ಓಪನ್ ಮಾಡಿದ್ದಾರೆ, ಕರೆಕ್ಟ್ ಅಲ್ಲ? Many rich people, they will take money and go. ತಗೊಂಡೋಗ್ತಾರ ದುಡ್ಡು, ಏನು ಮಾಡ್ತಾರೆ? ಒಳ್ಳೆ ಕೆಲಸ ಮಾಡಿ.
ಸೊ ನನ್ನ ಹೆಸರು ದಿವ್ಯಾ ಅಂತ. I am also a director with this home. So I have my chief Praveen as well, and Abba is the one who takes care of ಈ ಆಶ್ರಮ ನೋಡ್ಕೊಳ್ಳೋದು ಅವರು. ಸೊ ಇನ್ನೊಂದು ಆಶ್ರಮ ಬನ್ನಘಟ್ಟಲ್ಲಿದೆ ನಮ್ಮದು. ಸೊ ಟೋಟಲ್ ಒಟ್ಟು 600 ಜನ ಇದ್ದಾರೆ ನಮ್ಮಲ್ಲಿ. ಅಟ್ ಪ್ರೆಸೆಂಟ್ 600 ಡೆಸ್ಟಿಟ್ಯೂಟ್ಸ್ ಇದ್ದಾರೆ. ಇವ್ರನ್ನೆಲ್ಲ ಹೆಂಗೆ ಕರ್ಕೊಂಡು ಬರ್ತೀವಿ ಅಂತ ನಿಮಗೆ ಕೆಲವ್ರಿಗೆ ಅದ್ರ ಬಗ್ಗೆ ಪ್ರಶ್ನೆ ಇರ್ಬೋದು. You might have some questions about it. ನಮ್ಮದೇ ಟೀಮ್ ಇದೆ, ಆಂಬ್ಯುಲೆನ್ಸಸ್ ನೋಡಿದಾರ, ಆಂಬ್ಯುಲೆನ್ಸ್ ಇಲ್ಲೇ ಇದೆ, ಮೆಡಿಕಲ್ ಟೀಮ್ ಇದೆ. ಸೊ ನಮ್ಮ ಟೀಮ್ MSW team ಹೋಗಿ ರಸ್ತೆಯಲ್ಲಿ ಯಾರಾದರೂ ಇದ್ದರೆ, ಅವ್ರಿಗೆ ಏನಾದ್ರು ನೀಡಿದ್ರೆ ಅಥವಾ ಅವ್ರಿಗೆ ಕಾನ್ಷಿಯಸ್ ಇಲ್ದೇನೆ ಬಿದ್ದಿದ್ರೆ ಅಥವಾ ಗಾಯ ಆಗಿದ್ರೆ ನಮ್ಮ ಟೀಮ್ ಹೋಗಿ ರೆಕಗ್ನೈಸ್ ಮಾಡಿ ಕರ್ಕೊಂಡು ಬರ್ತೀವಿ. ತುಂಬ ಸೀರಿಯಸ್ ಇದ್ರೆ, ನಮ್ಮ ಕೈಲಿ ನೋಡ್ಕೊಳಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ಗೌರ್ಮೆಂಟ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ನಾವು ಅಡ್ಮಿಟ್ ಮಾಡಿ ಅಲ್ಲಿ ಡಾಕ್ಟರ್ಗೆ, ಅಲ್ಲಿ PROಗೆ ಹೇಳಿ ಬರ್ತೀವಿ. ಅವರು ಹುಷಾರಾದ ತಕ್ಷಣ ನಮ್ಗೆ ಹೇಳಿ ನಾವು ಕರ್ಕೊಂಡು ಹೋಗ್ತೀವಿ. ಅವ್ರಿಗೆ ಯಾರೂ ಇಲ್ಲ ಅಂದರೆ ನೀವು ಫ್ಯಾಮಿಲಿ ಟ್ರೇಸ್ ಮಾಡೋದಿದ್ರೆ ಫ್ಯಾಮಿಲಿ ಟ್ರೇಸ್ ಮಾಡಿ ನಾವು ಫ್ಯಾಮಿಲಿ ಜೊತೆ ರೀಯುನೈಟ್ ಮಾಡ್ತೀವಿ ಅಂತ. ಫ್ಯಾಮಿಲಿ ಇಲ್ಲ ಅಂದರೆ ನಮ್ಮಲ್ಲಿ ಕರ್ಕೊಂಡು ಬನ್ನಿ, ನಮ್ಮಲ್ಲಿ ಜಾಗ ಇದೆ, ನಾವು ನೋಡ್ಕೊತೀವಿ, ಊಟ ಕೊಡ್ತೀವಿ, ಬಟ್ಟೆ ಕೊಡ್ತೀವಿ. ಅವ್ರಿಗೇನೋ ಮೆಡಿಕಲ್ ಕೇರ್, ಇವಾಗ ಏನೋ ಒಂದು ಗಾಯ ಆಗಿದೆ ಅವ್ರಿಗೆ ಅಥವಾ ಫ್ರ್ಯಾಕ್ಚರ್ ಆಗಿದೆ, ಎಷ್ಟೊಂದು ಜನ ಫ್ರ್ಯಾಕ್ಚರ್ ಆಗಿ ಅದು ಹಾಗೆ ಬಿಟ್ಬಿಟ್ಟಿರ್ತಾರೆ, ತುಂಬ ಹಳೆ ಫ್ರ್ಯಾಕ್ಚರ್ಸ್ ಆಗಿರುತ್ತೆ. ಅವ್ರನ್ನೆಲ್ಲ ಕರ್ಕೊಂಬಂದು ನಾವು ನಮ್ಮದು ಟೈಅಪ್ಸ್ ಇದೆ ಹಾಸ್ಪಿಟಲ್ಸ್ ಜೊತೆ, ಅವ್ರ ಜೊತೆ ನಾವು ಫ್ರೀ ಆಪ್ರೇಷನ್ ಮಾಡಿಸ್ಕೊಟ್ಟು ಅವ್ರಿಗೆ ಫಿಕ್ಸ್ ಮಾಡಿಸ್ಕೊಡ್ತೀವಿ. ಕೆಲವ್ರದ್ದು ಕಾಲು ಅಥವಾ ಕೈ ನೋಡ್ಕೊಂಡೇ ಆ ಗ್ಯಾಂಗ್ರೀನ್ ಆಗಿ ಕೊಳ್ತೋಗಿರತ್ತೆ, ಅದನ್ನು ನಾವು ಕಟ್ ಮಾಡಿಸಿ ಅವ್ರಿಗೆ ಆರ್ಟಿಫಿಷಿಯಲ್ ಹ್ಯಾಂಡ್ ಅಥವಾ ಆರ್ಟಿಫಿಷಿಯಲ್ ಲಿಂಬು ಕೊಡ್ತೀವಿ. ಕೆಲವರು ಹುಷಾರಾದ್ಮೇಲೆ ಸರಿ ನಾವು ನಮ್ಮ ಜೀವನ ನೋಡ್ಕೊತೀವಿ ಅಂತ ಹೋಗ್ತಾರೆ. ಕೆಲವರು ಇಲ್ಲ ನಾನು ಇಲ್ಲೇ ಸೇವೆ ಮಾಡ್ತೀನಿ because ನನಗಿದು ಮತ್ತೆ ಇನ್ನೊಂದು ಜೀವನ ಕೊಟ್ಟಿದೆ ಅಂತ ಇಲ್ಲೇ ಉಳ್ಕೋತಾರೆ. ಹಾಗೆ ನಮ್ಮಲ್ಲಿ 30 ವರ್ಷದಿಂದ ಜನ ಇದ್ದಾರೆ. ಈ ಆಶ್ರಮ ಇವಾಗಿಂದಲ್ಲ, 2 ದಿವಸದಲ್ಲ, 3 ದಿವಸದಲ್ಲ, it's been there for last 30 years. 30 ವರ್ಷದಿಂದ ನೋಡ್ಕೊತಾ ಇದೀವಿ ನಾವು. ಸೊ ನಮ್ಮಲ್ಲಿ ಬಂದವ್ರು ನಮ್ಮಲ್ಲಿರ್ತಾರೆ, ಕೆಲವ್ರು ಕೊನೆ ತನಕ ನಮ್ಮಲ್ಲಿರ್ತಾರೆ. ಸೊ ಅವ್ರು ಸತ್ತಾಗ್ಲೂ ಅವ್ರದ್ದು ಏನು ಕಾರ್ಯಗಳು ಮುಗಿಸ್ಬೇಕೋ ಅದನ್ನೆಲ್ಲ ನಮ್ಮ ಟೀಮ್ ಮಾಡುತ್ತೆ. ಸೊ ಪ್ರತಿಯೊಂದಕ್ಕೂ ನಮ್ಮಲ್ಲಿ ಜನ ಇದ್ದಾರೆ. ಸೊ ದಿವಸ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಸಾಯಂಕಾಲ ಊಟ, 600 ಜನಕ್ಕೆ ಅಡುಗೆ ಮಾಡ್ತೀವಿ ನಾವಿಲ್ಲಿ.
ಒಳ್ಳೆ ಊಟ ಸಿಗತ್ತೆ. ಸೊ ಆಮೇಲೆ ನಿಮ್ದು ಇದೆಲ್ಲ ಮುಗಿದ್ಮೇಲೆ ನಾವು ಎಲ್ಲರೂ ಒಟ್ಟಿಗೆ ಊಟ ಮಾಡ್ಬೋದು. ಸೊ 600 ಜನಕ್ಕೆ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಸೊ ಊಟ ಮಾಡ್ತೀವಿ. ಯಾರು ಡೋನರ್ಸ್ ಬಂತು ಅಂದರೆ ಹೇಳ್ತೀವಿ, ನಮ್ದು ಇದು ಈ ಥರ ಇದೆ ಆಶ್ರಮ. ಅವ್ರ ಕೈಲೇನಾಗತ್ತೆ ಅವ್ರು ಡೊನೇಟ್ ಮಾಡಿ ಹೋಗ್ತಾರೆ. ಆ ರೀತಿ 600 ಜನ ಇದ್ದಾರೆ. ಬಟ್ ಕೆಲವ್ರಿಗೆ ಮನೆ ಇದೆ, ಸಂಸಾರ ಇದೆ, ಅಪ್ಪ ಅಮ್ಮ ಇದ್ದಾರೆ, ಮಕ್ಕಳಿದ್ದಾರೆ. ಬಟ್ ನಾವು ಇವ್ರನ್ನ ಕರ್ಕೊಂಡು ಬಂದಾಗ ಅವ್ರಿಗೆ ಫೋನ್ ಮಾಡಿ ಹೇಳಿದ್ರೆ, ನಿಮ್ಮ ತಂದೆ ನಮ್ಮ ಜೊತೆ ಇದ್ದಾರೆ ಅಥವಾ ನಿಮ್ಮ ತಾಯಿ ನಮ್ಮ ಜೊತೆ ಇದ್ದಾರೆ ಅಥವಾ ನಿಮ್ಮ ಅಕ್ಕ ತಂಗಿ ನಮ್ಮ ಜೊತೆ ಇದ್ದಾರೆ ಅಂದರೆ ಎಷ್ಟೊಂದು ಜನ ನಮ್ಗೆ ಬೇಡ ಅವರು ಅಂತ ಹೇಳಿ ವಾಪಸ್ ಹೋಗಿದ್ದಾರೆ. ಫೋನ್ ಮತ್ತೆ ನಾವು ಮಾಡಿದಾಗ ಫೋನ್ ತೆಗ್ದಿಲ್ಲ. ಅಂಥವ್ರು ನಮ್ಮಲ್ಲಿ ತುಂಬ ಜನ ಇದ್ದಾರೆ. ಸೊ ಹಾಗೆ ಕೆಲವರು 3 ವರ್ಷದಿಂದ, ಒಂದು ವರ್ಷದಿಂದ ಮಿಸ್ಸಿಂಗ್ ಕೇಸಸ್ ಇದ್ದಾಗ ಅವ್ರು ನಮ್ಮಲ್ಲಿ ಹುಡ್ಕೊಂಡ್ಬಂದು ಮನೆ ಕರ್ಕೊಂಡು ಹೋಗಿದ್ದು ಇದೆ. So we have two different varieties of people. ಕೆಲವರು ಮನೆಯವ್ರು ಬಂದು ಖುಷಿಯಿಂದ ಕರ್ಕೊಂಡು ಹೋಗ್ತಾರೆ, ಓ ನನ್ನ ತಂದೆ ಸಿಕ್ಕಿದ್ರು, ನನ್ನ ತಾಯಿ ಸಿಕ್ಕಿದ್ರು ಅಂತ. ಕೆಲವರು ನಮಗೆ ಬೇಡವೇ ಬೇಡ, ನೀವು ಇಟ್ಕೊಳ್ಳೋದಿದ್ರೆ ಇಟ್ಕೊಳ್ಳಿ, ಇಲ್ಲಾಂದ್ರೆ ವಾಪಸ್ ರೋಡಿಗೆ ಬಿಟ್ಬಿಡಿ ಅಂತ ಹೇಳ್ತಾರೆ. ಸೊ ಆ ರೀತಿದು ಇದೆ ನಮ್ಮಲ್ಲಿ. ಸೊ ನಾವು ಈ ಆಶ್ರಮ ಶುರು ಮಾಡಿದಾಗ ಇದ್ದಿದ್ದು ಬರೀ ಇಂಥವ್ರಿಗೆ ಈ ಆಶ್ರಮ ಅಂತ ರೆಸ್ಟ್ರಿಕ್ಟ್ ಮಾಡಲಿಲ್ಲ. ಇವಾಗ ಕೆಲವು ಕಡೆ ನೀವು ಹೋದ್ರೆ ಬರೀ HIV ಅವ್ರು ಇರ್ತಾರೆ, ಬರೀ ಕ್ಯಾನ್ಸರ್ ಅವ್ರು ಇರ್ತಾರೆ, ಇಲ್ಲ ಬರೀ ಮಕ್ಳು ಇರ್ತಾರೆ, ಇಲ್ಲ ಬರೀ ಹೆಣ್ಮಕ್ಳು ಇರ್ತಾರೆ. ಆ ರೀತಿ ನಾವು ಯಾರಿಗೂ ರೆಸ್ಟ್ರಿಕ್ಟ್ ಮಾಡಿಲ್ಲ. ನಮ್ಮಲ್ಲಿ ಏಜ್ ಕ್ರೈಟೀರಿಯಾ ಇಲ್ಲ, ನಮ್ಮಲ್ಲಿ ಕಾಸ್ಟ್ ನಾವು ಚೆಕ್ ಮಾಡಲ್ಲ. ಏನು ಹುಷಾರಿಲ್ಲ ಅನ್ನೋದು ನಾವು ಕೇಳಲ್ಲ ಅವ್ರಿಗೆ. ನಿಮ್ಗೆ ಇದೇ ಕಾಯಿಲೆ ಇದೆಯಾ, ಈ ಕಾಯಿಲೆ ಇಲ್ವಾ ಅಂತ ನಾವು ಕೇಳಲ್ಲ. ಹೆಂಗಿದೆ ಅವ್ರಿಗೆ, ಏನು ನಮ್ಮಿಂದ ಏನು ಸಪೋರ್ಟ್ ಬೇಕು ನಾವು ಕರ್ಕೊಂಡು ಬರ್ತೀವಿ. ಎಸ್ಪೆಷಲಿ ಕೋವಿಡ್ ಮುಗಿದ ಮೇಲೆ ನಮ್ಮಲ್ಲಿ ತುಂಬ ಜನ ಬಂದರು. ಯಾಕಂದರೆ ಅವ್ರ ಮನೆಗಳು ಕಳ್ಕೊಂಡ್ರು, ಅವ್ರ ಸಂಸಾರ ಕಳ್ಕೊಂಡ್ರು, ಮಕ್ಳನ್ನ ಕಳ್ಕೊಂಡ್ರು. ಅಂಥವ್ರು ನಮಗೆ ಕೋವಿಡ್ ಆದ್ಮೇಲೆ ತುಂಬ ಜನ ಸಿಕ್ಕಿದ್ದಾರೆ. ಹಾಗೆ ಇದು ಬರೀ ರಸ್ತೆಲಿ ಬಿದ್ದವ್ರನ್ನ ನಾವು ಕರ್ಕೊಂಡ್ ಬರಲ್ಲ. ಕೆಲವು ಕಡೆ ತುಂಬಾ ವಯಸ್ಸಾದವ್ರು ಇರ್ತಾರೆ, ಅವ್ರಿಗೆ ಯಾರು ಇರಲ್ಲ ನೋಡ್ಕೊಳಕ್ಕೆ. ಅಂಥವ್ರನ್ನೂ ನಾವು ಕರ್ಕೊಂಡ್ ಬಂದು ನೋಡ್ಕೊಂತೀವಿ. ಬೇಸಿಕಲಿ ಏನಂದ್ರೆ ಮನೆ ಇಲ್ಲದೆ ಇರೋರಿಗೆ ಮನೆ ಕೊಡೋ ಉದ್ದೇಶ ನಮ್ದು. ಒಂದು ಪ್ರೀತಿ, ಒಂದು ಮನೆ, ಒಂದು ಕೇರು, ಒಂದು ಕನ್ಸರ್ನ್. ಆ ಇಂಟೆನ್ಷನ್ ಇಂದ ಈ ಹೋಮ್ಸು 30 ವರ್ಷದಿಂದ ನಡೀತಾ ಇದೆ. ಅವರಿಗೆ ಊಟ, ಬಟ್ಟೆ, ಶೆಲ್ಟರ್ ಪ್ರತಿಯೊಂದು ಕೊಡ್ತೀವಿ. ಬೇಸಿಕ್ ಮೆಡಿಕಲ್ ಕೇರ್ ನಾವು ಕೊಡ್ತೀವಿ.